ಓ ಭಾಗ್ಯ, ಎಲ್ಗೊಂಟೋಗಿದ್ದವ? ಹಾಗೆ ಬಂದಿದ್ದೆ ಮನೆ ತಕ್ಕೆ. ಕೆಲ್ಸಕ್ಕೆ ಹೋಗಿದೆ ಕನಕ. ಹ್ಞೂ, ಕೆಲ್ಸಕ್ಕೆ ಹೋಗಿದೆ. ಏನು ಸಮಾಚಾರವಕ್ಕ? ಅಯ್ಯೋ ಏನಿಲ್ಲ ತಾಯಿ, ಇದು ದೊಡ್ಡ ಕೊಪ್ಲು, ದೊಡ್ಡ ಕೊಪ್ಲಿಂದ ಗಂಡೂರು ಬಂದಿದ್ರು ಕಣ್ಮಗ. ಗಂಡು ಅದೇನೋ ಓದ್ಕೊಂಡಿದ್ದಾನಂತೆ, ಸೆಕೆಂಡ್ ಪಿ ಯು ಸಿ ಓದ್ಬಿಟ್ಟು ಏನೋ ಅಂಗಡಿ ಕಡೆ ಏನೋ ಹಾಕೊಂಡಿದ್ದಾನಂತೆ. ಮನೆ ಕಡ್ಲು ಗದ್ದೆ ಗಸಿ ಹೊಲ ಗಿಲ ತೋಟ ಎಲ್ಲ ಬೇಕಾದಂಗೆ ಅದೇ. ಯಾವ್ದಾರು ಬಡವ್ರ ಮನೆ ಒಂದು ಹೆಣ್ಣು ಬೇಕು ತೋರ್ಸ್ಕೊಡಿ ಅಂದ್ರೆ ಅದಕ್ಕೆ ನೋಡೋದ ಕೇಳ್ಬಿಟ್ಟು ಹೇಳ್ತೀವಿ. ಒಂದು ಒಳ್ಳೆ ಹುಡುಗಿ ಅದೇ, ಅದು ಓದಕ್ಕೆ ಹೋಯ್ತದೆ ಕಾಲೇಜ್ಗೆ. ಆಗಲೇ ಎರಡು ಸತಿ ಬಂದೆ ಕಣವ, ಯಾಕೋ ಕೇಳ್ಬಿಟ್ಟು ಫೋನ್ ಮಾಡ್ತೀನಿ ಬಿಟ್ಟು ಫೋನ್ ನಂಬರ್ ಇಸ್ಕೊಂಡಿವ್ನಿ. ಹ್ಞೂ ಅದಕ್ಕೆ ಕಣ್ಮಗ ನೀನು ಕೇಳೋದಂತ ಬಂದೆ. ಗೀತನ ಮದುವೆ ಮಾಡಿಯಾ? ಅಯ್ಯೋ ಅಕ್ಕ, ನಿನಗೆ ಗೊತ್ತು ನಮ್ಮ ಮನೆ ಪರಿಸ್ಥಿತಿ. ಗೇದ್ರು ಉಂಟು ಗೇನಿಲ್ಲ ಅಂದ್ರೆ ಇಲ್ಲ. ಗಂಡ ಅನ್ಸ್ಕೊಂಡು ನನ್ನ ಮಗ ಸಾಕ್ಬೇಕಲ್ಲ ಇರ್ತೀಯ ಅಂದ್ಬಿಟ್ಟು ಹೆಣ್ಮಗ ಹುಡ್ತು ಅಂದ ತಕ್ಷಣ ಹೊಂಟೋದ ನಾನು. ಇನ್ನು ಪತ್ತೆನೇ ಇಲ್ಲ, ಎಲ್ಲೋಗನ ಯಾತಕ್ಕೆ ಹೋಗಿದ್ದಾನೆ, ಬದುಕಿದಾನ ಸತ್ತಿದಾನ ಒಂದು ಗೊತ್ತಿಲ್ಲ. ಆ ಮಗಿನ ಕಟ್ಕೊಂಡು ಎಷ್ಟು ಅನ್ವಾಸತ್ತೀನಿ ಏನು ಅಂತ ನಿಮಗೆ ಗೊತ್ತು. ಏನೋ ಓದಕ್ಕೆ ಹೋಯ್ತಾವಳೆ ಅಕ್ಕ, ಸೆಕೆಂಡ್ ಪಿ ಯು ಸಿ ಓದ್ಕೊಳ್ಳಿ, ಏನು ಕೆಲಸ ಅಂತೂ ಕೊಡ್ಸಕ್ಕಾಕಿಲ್ಲ. ಏನು ಗೌರ್ಮೆಂಟ್ ಕೆಲಸ ನಾವು ಓದಿಸಿ ಕೊಡ್ಸಕ್ಕಾಗದಕ್ಕ, ನಾಲ್ಕು ಅಕ್ಷರನಾರು ಕಲ್ತ್ಕೊಳ್ಳಿ ಅಂದ್ಬಿಟ್ಟು ಕಳಿಸ್ತೇನೆ ಕನಕ ಓದಕ್ಕೆ. ಓದಕ್ಕೆ ಹೋಯ್ತದೆ. ಅಯ್ಯೋ ಇಲ್ಲಿ ಹಂಗೆ ಗೌರ್ಮೆಂಟ್ ಕಾಲೇಜ್ಗೆ ಹೋಯ್ತಿದ್ಲು, ಅದೇ ಅಂತ ದೊಡ್ಡ ಕಾಲೇಜ್ ಸೇರ್ಕೊಳ್ಳೇಬೇಕು ಅನ್ಕೊಂಡು ಆಟ ಮಾಡೋದ್ಲ. ಆಗ ಯಾತವು ದುಡ್ಡು ಇಸ್ಕೊಂಡು ಈ ಕಾಲೇಜ್ ಸೇರ್ಸಿನಿ ಕನಕ. First P U C government ಕಾಲೇಜಲ್ಲಿ ಓದ್ಲು, ಈಗ ಸೆಕೆಂಡ್ ಪಿ ಯು ಸಿ ಮಾತ್ರ ಅದು ಎಲ್ಲಿಗೋ ಸೇರ್ಕತೀನಿ ಅಂದು ಕನಕ. ಮೈಸೂರಲ್ಲಿ ದೊಡ್ಡ ಕಾಲೇಜು, ಅದಕ್ಕೆ ಅಲ್ಲಿ ಸೇರಿಸ್ತೀಯಕ. ಇನ್ನೇನು ಮಾಡೋದು ಮಾಡೋಣಕ. ಈಗ ಬೇರೆ ಪೀಚ್ ಕಟ್ಬಿಟ್ಟಿನಿ, ಇದೊಂದ್ಸತಿ ಓದ್ಕೊಳ್ಳಿಯಕ ಸೆಕೆಂಡ್ ಪಿ ಯು ಸಿ ಒಂಚೂರು ಪಾಸ್ ಮಾಡ್ಕೊಬಿಡ್ಲಿ, ಹೆಂಗೋ ನಾಲ್ಕು ಅಕ್ಷರ ಕಲ್ತ್ಕೊಂಡಂಗೆ ಆಯ್ತದೆ, ಮುಂದಕ್ಕೆ ಮಾಡೋಕ್ಕಾಯ್ತದೆ ಬಿಡಕ್ಕ. ಈಗ ನಾವು ಸುಮಾರಾಗಿ ಮಾಡ್ತೀವಿ ಅಂದ್ರು ಯಾಕ ಖರ್ಚು ಕಾರ ದುಡ್ಡು ಬೇಡವಾ? ಅವ್ರ ತಕ್ಕನಾಗಿ ನಾವು ಒಂಚೂರು ಏನಾರು ಒಂದು ವಾರ ಉಪಚಾರ ಮಾಡಿದ್ರೆ ತಾನೇ ನಾಳೆ ದಿವಸಕ್ಕೂ ನಮ್ಮ ಮಕ್ಳಿಗೂ ಒಂದು ಬೆಲೆ ಇರ್ತದೆ. ಇಲ್ಲಾಂದ್ರೆ ಏನು ಅನ್ಕೊಳಕಿಲ್ವಾಕ? ಅಯ್ಯೋ ಅವ್ವ, ಅವ್ರಿಗೆ ಹೇಳಿನಿ ಪಾಪ ಬಡವೆ ಒಬ್ಬ ಮಗಳು, ಅವಳನ್ನ ಓದಿಸ್ಕೊಂಡು ಕೂಲಿಯಲ್ಲಿ ಮಾಡ್ಕೊಂಡು ಹೆಂಗೋ ಬಂಗಾರಕ್ಕ ಹೋಯ್ತಾವಳೆ ಕಣಪ್ಪ, ಏನೂ ಇಲ್ಲ ಅಂತ ಗಂಡು ಎಡ್ತು ಬಂದಿರೋ ಹುಡುಗನ ಅವನು ಅಪ್ಪನುವೆ ಅವನ ಕುಣಿಸ್ಕೊಂಡು ಎಲ್ಲನೂ ಹೇಳ್ದೆ. ಅವರು ಭಾಳ ಒಳ್ಳೆ ಜನ. ನಮ್ಗೆ ಏನು ಬೇಡಮ್ಮ, ಬೇಕಾದ್ರೆ ದೇವಸ್ಥಾನದಲ್ಲಿ ದಾರ ಕೊಡ್ಲಿ, ನಾವು ಮಾಡ್ಕೊತೀವಿ. ಅವ ಅಮ್ಮನ್ಗೆ ಅದೂ ಸಕ್ತಿ ಇಲ್ಲ ಅಂದ್ರೆ ಬೇಕಾದ್ರೆ ನಾವೇ ಖರ್ಚಾಕ ಮಾಡ್ಕೊತೀವಿ ಅಂತಂದವ್ರೆ. ನೋಡಿದ್ರು ಒಳ್ಳೆ ಮನುಷ್ಯರಂಗೆ ಕಾಣ್ತಾರೆ ಅಂತ ಒಳ್ಳೆ ತಕ್ಕ ಮಾಡಿದ್ರೆ ಇನ್ನೆಲ್ಗೆ ಮಾಡಿಯವ, ನಿನ್ನಂಗೆ ಬೇಕಾ ನಿನ್ನ ಮಗಳ ಪರಿಸ್ಥಿತಿನೂ ಹೆಂಗೋ ಒಳ್ಳೆ ತಕ್ಕ ಸೇರ್ಕತ್ತಾಳೆ. ಸುಮ್ಮನೆ ಒಂಚೂರು ಧೈರ್ಯ ಮಾಡಿ ನೋಡು, ನೀನು ಒಂದ್ ಜೊತೆ ವಾರ ಜುಮ್ಕಿ ಮಾಡಿಸ್ಬಿಡು ಕಿವಿಗೆ, ಗಂಡುಗೂ ಹೆಣ್ಗೂ ಒಂದೊಂದು ಬಟ್ಟೆ ತರಕಾಕಿಲ್ವ, ಅದನ್ನ ನಾವು ಮಾಡ್ಬೇಕಲ್ವಾ, ನೋಡಿ ಹೆಂಗೆ ಮಾಡಿ ಅಂತ. ಅಯ್ಯೋ ಅಮ್ಮ, ನಿನ್ನ ಬೈಲೆ ಗೊತ್ತು. ಈಗ ಸುಮಾರಾಗಿ ಮಾಡ್ತೀವಿ ಅಂದ್ರೆ ಒಂದು ಜೊತೆ ವಾಲೆ ಮಾಡಿಸ್ಬೇಕು, ವಾಲೆ ಜುಮ್ಕಿ ಮಾಡಿಸ್ಬೇಕು, ಗಂಡಿಗೆ ಒಂದು ವಾಚು ಬಟ್ಟೆ ಇವನಾರು ತರ್ಬೇಕು ನಮ್ಮ ಗೌರವಕ್ಕೆ ಅಲ್ವಮ್ಮ. ಅದು ಇಲ್ಲ ಅಂದರೆ ಅದನ್ನು ನೀವೇ ಮಾಡ್ಕೊಳ್ಳಿ ಅಂದಾಗ ಇವತ್ತೇನು ಅನ್ಸಕ್ಕಿಲ್ಲ, ನಾಳೆ ದಿವಸಕ್ಕೆ ನನ್ನ ಮಗಳು ಕಿರುಕುಳ ಆಯ್ತದೆ ಕಣಮ್ಮ. ನಾವು ಮಾಡ್ಕೊಬಂದು ನಾವೇ ಖರ್ಚಾಕ ಮಾಡ್ಕೊಬಂದು ಅಂದ್ಬಿಟ್ಟು ನಾಳೆ ದಿವ್ಸಕ್ಕೆ ನನ್ನ ಮಗಳಿಗೆ ಕೈಲಿ ಬೈಲಿ ಅಂತ ಮಾತಾಡಿದಾಗ ಇವಳು ಅದ್ಕ ಕರ್ಕೊಂಡು ಮನೆಗೆ ಬಂದು ಕುತ್ಕೊಂಡಾಗ ನೆಮ್ಮದಿದ್ದಮ್ಮ. ಅದಕ್ಕೆ ಕಣಮ್ಮ ಇದು ಒಂದು ವರ್ಷ ಆಗೋಲಿ, ಹೆಂಗೋ ಮುಂದಿನ ವರ್ಷಕ್ಕೆ ನನ್ನ ಒಂದು ಎಕರೆ ಜಮೀನು ಅವಲಮ್ಮ, ಅವನ ನನ್ನ ಖಾತೆನಾಗೆ ನನ್ನ ಹೆಸ್ರು ಮಾಡಿಸ್ಕೊಳಕ್ಕೆ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಸೀನಿ. ಅದೊಂಚೂರು ಖಾತೆ ಕುಂತ್ಕೊಬಿಟ್ರೆ ನನ್ನ ಹೆಸ್ರಿಗೆ ಬೇಕಾದ್ರೆ ಒಂದು ಅರ್ಧ ಎಕರೆ ಮಾರಾಕ್ಬಿಟ್ಟೆ ನನ್ನ ಮಗಳನ್ನ ಅಚ್ಚುಕಟ್ಟಾಗಿ ಸೇರಿಸ್ತೀನಿ ಅಮ್ಮ. ಇರೋಳೊಬ್ಳು ನನ್ನ ಮಗಳು, ನನಗೆ ನನ್ನ ಮಗಳ ಮೇಲೆ ಜೀವ ಕಣಮ್ಮ. ಇನ್ನೇನು ಚಿಕ್ಕ ಮಗ, ಆರು ತಿಂಗಳು ಮಗಿನಲ್ಲೇರಪ್ಪ ಬಿಟ್ಟು ಹೊಂಟೋದ. ಆ ಮಗಿನ ಕಣ್ಣಲ್ಲಿ ಕಣ್ಣಿಟ್ಟು ಹೆಂಗೆ ಸಾಕೀನಿ ಅಂತ ನಿನಗೆ ಗೊತ್ತು. ಅವಳು ಏನು ಕೇಳಿದ್ರು ಇಲ್ಲ ಅನ್ನಕ್ಕಿಲ್ಲ ಕಣಮ್ಮ. ನನ್ನ ಮಗಳನ್ನ ಹಂಗೆ ಸಾಕಿವ್ನಿ, ಬಡವೇನೇ ಇರ್ಬೋದು ನಾನು. ನನ್ನ ಮಗಳು ಕೇಳಿದ್ರೆ ನಾನು ಕೊಟ್ಟು ಸಾಕಿನಿ ಕಣಮ್ಮ. ಕಾಲೇಜ್ ಸೇರ್ಕೋಬೇಕು ದೊಡ್ಡ ಕಾಲೇಜ್ಗೆ ಅಂತೂ. ಅಯ್ಯೋ ನನ್ನ ಮಗ ಓದಕ್ಕಂಗೆ ಬಟ್ಟಾಡ್ತದಲ್ಲ ಅಂದ್ಬಿಟ್ಟು ಸೇರಿಸ್ದೆ, ಹೆಂಗೋ ಈಗ ಹೋಯ್ತಾಳೆ ಕಾಲೇಜ್ಗೆ. ಅದಕ್ಕೆ ಕಣಮ್ಮ ನಿಂದ ಅಮ್ಮ ಬೇಜಾರು ಮಾಡ್ಕೊಬಿಡಮ್ಮ. ನೋಡ ಸುಮ್ಕೆ ನೀನೇ ತೋರಾಕುವೆ, ಹೊಸ ದಿವಸ ಕಳೀಲಿ, ಇದೊಂದ್ಸತಿ ಸೆಕೆಂಡ್ ಪಿ ಯು ಸಿ ಒಂಚೂರು ಓದ್ಕೊಂಡೆ ಅವಳು. ಓದ್ಕೊಂಡಾದ್ಮೇಲೆ ಬೇಕಾದ್ರೆ ನೀನೇ ಎಲ್ಲಾರೇ ತೋರಕ್ಕೆ ಹೋಗಿ ಮಾಡೋಕ್ಕಾಯ್ತದೆ ಸುಮ್ಕಿರಮ್ಮ. ಅಯ್ಯೋ ನೀನು ಪಾಪ ನಮಗೆ ಹೆಂಗೋ ಬಡವೆ ಒಳ್ಳೆ ಮಗಳು ಅನ್ಕೊಂಡು ಹೆಂಗೋ ತೋರಕ್ಕೆ ಬಂದಿದ್ಯಮ್ಮ. ನಮ್ಮ ಕೈಲೂ ಶಕ್ತಿ ಬೇಕಲ್ವಮ್ಮ. ನೀನೇನು ಹೇಳ್ತೀನಿ, ನಮ್ಮ ನಮ್ಮ ಕೈಲಿ ಶಕ್ತಿ ಇಲ್ಲ ಕಣಮ್ಮ. ನೀನು ಬೇಜಾರು ಮಾಡ್ಕೊಬೇಡ ಕಣಮ್ಮ. ನೋಡು ನಾನು ಹೇಳಿದ್ರು ಮಾಡಿವಲ್ಲ ಅಂತ ಸುಮ್ಕಿರು. ಮುಂದಕ್ಕೆ ನೀನು ಯಾರನ್ನಾರು ತೋರಕ್ಕೂ ಮಾಡ್ತೀನಿ. ಈ ಬಾರಿ ಮಾತ್ರ ಇಲ್ಲ ಕಣಮ್ಮ. ಓದಕ್ಕೆ ಬೇರೆ ಪಿ ಜಿನ ಕಟ್ಬಿಟ್ಟಿನಿ, ದಂಡ ಆಯ್ತದೆ ಕಣಮ್ಮ. ಓದ್ಕೊಳ್ಳಿ, ನಾಲ್ಕು ಅಕ್ಷರ ಕಲ್ತ್ಕೊಳ್ಳಿ. ನೋಡು ನಮಗೆ ಮೂಡಾತ್ಮರಾದ್ರೆ ಆದದಮ್ಮ ಈ ಕಾಲದಲ್ಲಿ ನಾಲ್ಕು ನಾಲ್ಕು ಅಕ್ಷರ ಕಲ್ತಿದ್ರೆ ಇವತ್ತು ಬೆಲೆ. ಏನಾರೇ ಬದುಕ್ತೀವಿ ಬಾಳ್ತೀವಿ ಅಂತ ಮುಂದಕ್ಕೆ ಹೋಯ್ತವೆ ಮಕ್ಕಳು. ಹೆಂಗೋ ನಮ್ಮ ಬಾಳ್ನಂಗೆ ಆಗದ್ ಬೇಡ ಅಂದ್ಬಿಟ್ಟು ಕಣಮ್ಮ. ಬೇಕಾದ್ರೆ ಮುಂದಕ್ಕೆ ನೀನೇ ತೋರಿಸು, ಮಾಡ್ತೀನಿ ಕಣಮ್ಮ. ಯಾಕೆ ಮಗ ಮತ್ತೆ ಇಷ್ಟೇ ಎಲ್ಲ ಆದ್ಮೇಲೆ ಬಿಡು ಆಯ್ತು. ಇವ್ರ ಅಪ್ಪನಂತ ಬರ್ತಾರೆ, ಮಾಡಕ್ಕಾಯ್ತದ. ಮುಂದಕ್ಕೆ ಪಿ ಜಿ ಗಿಜಿ ಕಟ್ಬಿಟ್ಟಿದೆ ಅಂತೀಯೇ, ಅದಕ್ಕೆ ದಂಡ ಮಾಡ್ಕೊಂಡು ಆಯ್ತು ಬಿಡವ. ಕಾಲೇಜಿಗೆ ಬಂದಿಲ್ವಾ ಇನ್ನೂ ಗೀತಾ? ಏನೋ ಬರೋವತ್ತಾಯ್ತು ಕಣಮ್ಮ, ಬಸ್ ಬರ್ತದೆ ಇನ್ನೇನು ಇನ್ನೇನೋ ಬರೋವತ್ತಾಯ್ತು. ಗೀತಾ ಈಗ ಬಂದವ ಕಾಲೇಜಿಂದವ ಕಣಮ್ಮ? ಇವಾಗ ಬಂದೆ ನೋಡು. ನಿಮ್ಮ ಅವ್ವ ಪಾಪ ಕಷ್ಟಪಟ್ಟು ಕೂಲಿನಾಲಿ ಮಾಡಿ ಓದಿಸ್ತಾವಳೆ. ಚಂದಾಗಿ ಓದ್ಬೇಕು ನೀನು, ಸರಿಯಾ? ದೊಡ್ಡ ಕಾಲೇಜ್ಗೆ ಸೇರ್ಕೊತೀನಿ ಅಂದ್ಬಿಟ್ಟು ಸೇರ್ಕೊಂಡಿದೀಯಂತೆ. ಯಾಗೋ ಚೆನ್ನಾಗಿ ಓದ್ ಮಗ. ಓಸಿ ಚೆನ್ನಾಗಿ ಓದಕ್ಕಿಲ್ಲ ಕಣಮ್ಮ ನಮ್ಮ ಹೆಣ್ಣು. ಈ ಸ್ಕೂಲಲ್ಲೆಲ್ಲವ ಓಸಿ ಚೆನ್ನಾಗಿ ಓದ್ತಿದ್ಲ ಅವಳು. ಒಳ್ಳೆ ನಂಬರ್ ತೆಗ್ದವಳೆ ಏಳನೇ ಕ್ಲಾಸಲ್ಲಿ ಇವೆ. ಏಳನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ ಕಂಟ್ಲು ಚೆನ್ನಾಗಿ ಓದ್ಲು. ಹೋದ ವರ್ಷ ಒಳ್ಳೆ ನಂಬರ್ ತೆಗ್ದವಳೆ. ಒಟ್ಟು ಚೆನ್ನಾಗಿ ಓದ್ತಾಳೆ ಕಣಮ್ಮ ನನ್ನ ಮಗಳು. ಮೇಷ್ಟ್ರ ಹಂಗೆ ಅಂತಿದ್ರು, ಈ ಸ್ಕೂಲ್ ಬಿಡಿಸ್ಬೇಡಿ, ಚೆನ್ನಾಗಿ ಓದ್ತದೆ, ಏನಾರು ಒಂದು ಕೆಲಸ ತಕೊಂಡೆ ತಕತಾಳೆ ಅಂತ. ತಗೊಳ್ಳಿಕಂತಾಯಿ ಪಾಪ ಚೆನ್ನಾಗಿರ್ಲಿ. ಅಯ್ಯೋ ಪಾಪ ನೀನು ಗಂಡನ ಮುಂಡೆ ಮಗ ಬಿಟ್ಟು ಹೊಂಟೋದ, ಯಾವ ಮಟ್ಟಿಗೆ ನೀನು ಕಾ ಪಾಡತ್ತಿದೀಯ ಅಂತ ನಾವು ನೋಡಿವೆವ. ಚೆನ್ನಾಗಿ ಅವಳು ಓದ್ಬಿಟ್ರೆ ಅಷ್ಟೇ ಸಾಕು, ಸುಮ್ಕಿರವ. ಆಯ್ತು ಮದುವೆಗಿದ್ವಿ ಅಂತ ತಲೆಗೆಡ್ಸ್ಕೊಬೇಡ. ಒಂದು ವರ್ಷ ಅಂದ್ರೆ ಎರಡು ವರ್ಷನೇ ಓದ್ಲಿ, ಸುಮ್ಕಿರು. ಅದಕ್ಕೆ ಕಣಮ್ಮ ನಾನು ಅದಕ್ಕೆ ಸಾಯೋದು. ಅಯ್ಯೋ ಹೆಂಗೋ ನನ್ನ ಮಗಳು ಓದ್ತಾಳೆ ಚೆನ್ನಾಗಿ, ಹೆಂಗೋ ನಾಲ್ಕು ಅಕ್ಷರ ಕಲ್ತ್ಕೊಳ್ಳಿ ಅಂದ್ಬಿಟ್ಟಂಗೆ ಆಡ್ತೀನಿ ಕಣಮ್ಮ. ಸರಿ ಕಣಮ್ಮ, ಆಯ್ತು ನಾನು ಫೋನ್ ಮಾಡಿ ಹೇಳ್ತೀನಿ ಅವ್ರಿಗೆ, ಈ ಬಾರಿ ಅವ್ರ ಮದುವೆ ಮಾಡಕ್ಕಿಲ್ವಂತ ಅಂದ್ಬಿಟ್ಟು ಹೇಳ್ತೀನಿ ಕಣಮ್ಮ. ಸರಿಯಾ? ಸರಿ ಅಮ್ಮ, ಅಷ್ಟು ಮಾಡಮ್ಮ. ಸರಿ ಕಣ್ಮಗ, ಆಯ್ತು ಮಗ. ತಗೊಂಡೋಗಿ ಬ್ಯಾಗ್ ಮಾಡ್ಬಿಟ್ಟು ಕೈ ಕಣ್ಮಗ ತೊಳ್ಕೊಬ್ರಗು. ಸಾರು ಮಾಡೀನಿ, ಒತ್ತಾರೆ ಒಂಚೂರು ಚಿತ್ರಾನ್ನ ಉಣ್ಕೊ ಹೋಗಿದ್ದಿ. ಮಧ್ಯಾಹ್ನ ಏನಾರು ಉಂಡಲ್ ಕ್ಯಾಂಟೀನಲ್ಲಿ? ಹ್ಞೂ ಉಂಡೆ ಕಣಮ್ಮ. ಓ ಕೈ ಕಣ್ಮಗ ತೊಳ್ಕೊಬ್ರಗು. ಹ್ಞೂ ಊಟ ಮಾಡಿವೆ. ಮೂಲಂಗಿ ಬೇಳೆಕಾಳು ಎಲ್ಲ ಹಾಕ್ಬಿಟ್ಟು ಸಾರು ಮಾಡೀನಿ, ಊಟ ಮಾಡಿವೆ. ಹೋಗವೆ ಅಮ್ಮ. ಏನೋ ಕೇಳ್ಬೇಕಾಗಿತ್ತು ನಿನ್ನ. ಏನವ ಏನು ಕೇಳು? ನಾಡ್ದು ನನ್ನ ಬರ್ತಡೆಗೆ ನನ್ನ ಫ್ರೆಂಡ್ಗಳು ಕರೆಯನಾ? ಇದೇನು ಮಗ, ಇದೇನು ನಿನ್ನ ಬರ್ತಡೆ ಅಂತಿ? ಇನ್ನೂ ಮೂರು ತಿಂಗಳೇನ ಅದೇ ಅಲ್ವಾ ನಿನ್ನ ಬರ್ತಡೆ? ಈಗಲೇ ಬಂದಿದ್ದ ಬರ್ತಡೆ ಅಂತೆ. ಮೂರು ತಿಂಗಳು ಬಿಟ್ಕೊಂಡು ಈಗಲೇ ನನ್ನ ಬರ್ತಡೆ ನಾಡ್ದು. ಅಯ್ಯೋ ಮಗ ಏನು ಮಾಡಕವ, ಬಡವ ನೀನು ಮಡ್ದಂಗಿರೋ ನಂಗೆ. ನಮ್ಗೆ ಯಾಕೆ ಬರ್ತಡೆ ಗಿರ್ತಡೆ ಅಲ್ಲವ? ಅದ್ರ ಬದಲು ಅದೇ ಕಾಸಿದ್ರೆ ಬಂಗ ಕಾಯ್ಕಿಲ್ವಾ? ಉಪ್ಪೆಣ್ಣೆ ಬಂಗ ಕಾಯ್ತದೆ. ಸುಮ್ಕಿರ್ ಮಗ, ಹ್ಞೂ ಸುಮ್ಕಿರತ್ತಾಗೆ. ಅಮ್ಮ ಪ್ಲೀಸ್ ಕಣಮ್ಮ, ಅನ್ಬೇಡ ನೋಡು. ನನ್ನ ಫ್ರೆಂಡ್ಗಳಿಗೆಲ್ಲ ಹೇಳ್ಬಿಟ್ಟಿವ್ನಿ ನಾನು ಬರ್ತಡೆ ಮಾಡ್ಕೊತೀನಿ ಮಾಡ್ಕೊತೀನಿ ಅಂತ. ಅಮ್ಮ ಪ್ಲೀಸ್ ಕಣಮ್ಮ, ನನಗೆ ಈಗ ಆಯ್ತದೋ ಆಯ್ತಿಲ್ವೋ ಹೇಳು ನೀನು. ಅಯ್ಯೋ ಶಿವನಿ, ಅದಕ್ಕೆ ಯಾಕೋ ಸಪ್ಪು ಮಾಡ್ಕೊಂಡು? ಹ್ಞೂ ಎಷ್ಟು ಬೇಕಾದದ್ದು ಬರ್ತಡೆಗೆ? ಅದೇ ಅಮ್ಮ, ಕೇಕೆ ಒಂದು ಎರಡು ಕೆ ಜಿ ಕೇಕ್ ತಗೋತೀವಿ, ಕೇಕು ಆಮೇಲೆ ಬಟ್ಟೆ ಎಲ್ಲ ಸೇರಿ ಒಂದು ಎರಡು ಸಾವಿರ ಆಗ್ಬೋದು ಕಣಮ್ಮ. ಆಮೇಲೆ ನಮ್ಮ ಫ್ರೆಂಡ್ಸ್ ಬಂದವ್ರನ್ನ ಹಂಗೆ ಕಳ್ಸಂಗಿದ್ದದ, ಅವ್ರಿಗೆ ಏನಾದ್ರು ಊಟ ಹಾಕ್ಬೇಕು ತಾನೆ. ಮಟನ್ ಸಾಂಬಾರು ಮಾಡೋದು ಸಿಕ್ಕಿಲ್ಲ, ಚಿಕನ್ ಅವ್ರು ಮಾಡ್ಬೇಕಲ್ವಾ? ಒಟ್ಟಿಗೆ ಎಲ್ಲ ಸೇರಿ ಒಂದು ಎರಡು ಸಾವಿರ ಆಯ್ತದೆ. ಅಯ್ಯೋ ಶಿವನೇ, ಎರಡು ಸಾವಿರವಾ? ಏನು ಮಾಡಕ್ಕವ ಅಷ್ಟೊಂದು? ಓ ಯಪ್ಪ, ಅಷ್ಟು ಖರ್ಚು ಮಾಡ್ಕೊಂಡು ಬರ್ತಡೆ ಮಾಡ್ಕೋಬೇಕಾ ಮಗ? ಬೇಡ ಸುಮ್ಕಿರವ, ಬೇಡ ಸುಮ್ಕಿರು. ಆಯಿತು, ಒಂದು ಸಾವಿರನಾರು ಕೊಡು, ಅದರಲ್ಲಿ ಎಲ್ಲನೂ ಮೇಂಟೈನ್ ಮಾಡ್ಕೊತೀನಿ ನಾನು. ಅದರಲ್ಲೇ ಬಟ್ಟೆ, ಕೇಕು, ಆಮೇಲಿಂದ ಮನೆಗೆ ಚಿಕನ್ ಎಲ್ಲ ತಗೊಬತ್ತೀನಿ ಮಾಡಿವಂತೆ. ಅಯ್ಯೋ ಒಂದು ಸಾವಿರವ? ಹ್ಞೂ ದುಡ್ಡೇ ಇಲ್ವಲ್ಲ ಮಗ, ಇದೇನು ಹಿಂಗಂತಿದಿ?
ಅವ್ರು ಬೇರೆ ಕೆಲ್ಸಕ್ಕೆ ಓದ್ತಾವು, ದುಡ್ಡನ್ನೇ ಕೊಟ್ಟಿಲ್ಲ ಕಣ್ಮಗ. ಅಯ್ಯೋ ಅಮ್ಮ, ಇವಾಗ ಏನೋ ಆಯ್ತದ ಆಯ್ಕಿಲ್ವೋ ಹೇಳು. ಥೂ, ನಾನು ಅಲ್ಲೆಲ್ಲ ಹೇಳ್ದೆ ನನ್ನ ಫ್ರೆಂಡ್ಸ್ಗಳಿಗೆಲ್ಲವ ನಮ್ಮನ್ನು ಬರ್ತಡೇ ಮಾಡ್ತೀವಿ ನಾಡ್ದು ಬಂದ್ಬಿಡಿ ಅಂತ ಹೇಳ್ಬಿಟ್ಟೆ. ನಾನು ಹೇಳ್ಬಿಡ್ದಾಗಿತ್ತು. ನಾನು ನಮ್ಮ ಪರಿಸ್ಥಿತಿ ಅರ್ಥ ಮಾಡ್ಕೋಬೇಕು, ನಾವು ಏನು ಗತ್ಕೆಟ್ಟೋಗಿವಿ ಅಂತ ನಾನು ಯತ್ನೆ ಮಾಡಲಿಲ್ಲ. ದಿಢೀರ್ನೆ ಹೇಳ್ಬಿಟ್ಟೆ. ಅವರೇ ನನ್ನ ಐಡೆಂಟಿ ಕಾರ್ಡ್ ನೋಡ್ಬಿಟ್ಟು ನಾಡ್ದು ನೀನು ಬರ್ತಡೇ ಅಲ್ವಾ ಅಂತ ಅಂದ್ರು ಕಣಮ್ಮ. ಆಯಿತು ಬಿಡು, ಹ್ಮ್, ಮಾಡೋದು ಬೇಡ, ಏನು ಬೇಡ, ಬರ್ತಡೇನು ಬೇಡ, ಏನು ಬೇಡ. ಹ್ಞೂ ನಮ್ಮ ಮನೆ ಬರ ನಮ್ಮ ಅಪ್ಪ ಇದ್ದಿದ್ರೆ ನನಗೆ ಈ ಪರಿಸ್ಥಿತಿ ಆಯ್ತಿತ್ತಿಲ್ಲ. ನಮ್ಮ ಅಪ್ಪ ಬಿಟ್ಬಿಟ್ಟು ಹೋಗಿರ್ತಾನೆ, ನನ್ನ ಪರಿಸ್ಥಿತಿ ಹಿಂಗೆ ಆಗಿರೋದು. ಒಂದು ಸಣ್ಣ ಸಣ್ಣ ವಿಷಯಕ್ಕೂ ನಮ್ಗೆ ನೆಮ್ಮದಿನೇ ಇಲ್ಲ. ಥೂ ಬುಡಮ್ಮ ತಗ ಬೇಡ, ನಿನಗೆ ಯಾಕೆ ಬೇಜಾರು, ನನ್ನಿಂದ ನೀನು ಬೇಜಾರು ಮಾಡ್ಕೋಬೇಡ, ಹೋಗು. ಯಾವ ಬರ್ತಡೇನು ಬೇಡ, ಏನು ಬೇಡ. ನಾನು ನಾಡ್ದು ಕಾಲೇಜ್ಗೂ ಹೋಯ್ಕಿಲ್ಲ, ಹುಷಾರಿತ್ತಿತ್ತಿಲ್ಲ, ಅದಕ್ಕೆ ಬರ್ನಿಲ್ಲ ಅಂತ ಸುಳ್ಳು ಹೇಳ್ತೀನಿ ಬಿಡು. ಅಯ್ಯೋ ಮಗ, ಅಷ್ಟಕ್ಕೆ ಬೇಜಾರು ಮಾಡ್ಕೊಂಡಾರೆ? ಸುಮ್ಕಿರು ಆಯಿತು, ನೀನೇನು ಬೇಜಾರು ಮಾಡ್ಕೋಬೇಡ. ನಿನ್ಗೇನೀಗ ಬೇಕು ತಾನೇ ಬರ್ತಡೆಗೆ? ಹ್ಮ್, ಸರಿ ಆಯಿತು, ನಾನು ಹೆಂಗೋ ವ್ಯವಸ್ಥೆ ಮಾಡಿ ನಾಳೆಗೆ ಒಂದು ಸಾವಿರ ಕೊಡ್ತೀನಿ. ಅದೇನು ಮಾಡ್ಕೊ, ನಾಡ್ದಲ್ವ ಬರ್ತಡೆ, ಚಿಕನ್ ತಂದು ಕೊಡು, ಜಾಸ್ತಿ ಜನ ಕೇಳ್ಬೇಡವ. ಹೇಳು, ಒಂದು ನಾಲ್ಕು ಜನ ಪೆಣ್ಗಳಿಗೆ ಹೇಳ್ಬಿಟ್ಟು ಹ್ಮ್, ಮಾಡ್ಕೊ ಬರ್ತಡೆ. ಹಾಂ, ಬೇಜಾರು ಮಾಡ್ಕೊಬೇಡ ಕಣವ. ಆಯಿತು ಹೋಗು, ಕೈ ಕಾಲು ಮಕ ತೊಳ್ಕೊಂಡು ಊಟ ಮಾಡೋಗು. ಅಮ್ಮ, ನನ್ನ ಮೇಲೆ ಬೇಜಾರ ನಿನಗೆ? ಇಲ್ಲ ಕಣ್ಮಗ, ನನಗೆ ಬೇಜಾರು, ನನ್ನ ಪರಿಸ್ಥಿತಿ ಮೇಲೆ ಬೇಜಾರು. ಇಂಥ ಸಣ್ಣ ಪುಟ್ಟ ಆಸೆಗಳನ್ನೂ ನೆರವೇರ್ಸ್ಕೊಳಕ್ಕೆ ನಮ್ಗೆ ಆಯ್ಕಿಲ್ವಲ್ಲ ಅನ್ನೋದು ಒಂದು ಬೇಜಾರು ಬಿಟ್ರೆ ನೀನು ಇಲ್ಲ. ಪಾಪ ನಿನ್ನ ಮೇಲೆ ಯಾಕೆ ಬೇಜಾರು ಮಾಡ್ಕೊಳ್ಳೋನೆ? ನೀನು ವಯಸ್ಸಂತೆದು, ಈಗ ನೀನು ಕಾಲೇಜ್ಗೆ ಹೋಯ್ತಿ, ನಿನಗೆ ಯಾ ನಡಿಪತ್ತು ಅದು ಆಗಿದ್ರೆ ಅಲ್ಲಿ ಬೆಲೆ ಸಿಗೋದು. ಈಗ ನೀನು ಬರ್ತಡೆ ಮಾಡ್ಕೊಳ್ಳಿಲ್ಲ ಅಂದರೆ ನಿನ್ನ ಫ್ರೆಂಡ್ಗಳು ಆಡ್ಕೊಳಕ್ಕಿಲ್ವಾ? ಹೋಗು ಆಯಿತು, ನಾನು ಹೆಂಗೋ ವ್ಯವಸ್ಥೆ ಮಾಡ್ಕೊಡ್ತೀನಿ, ಅದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ ನೀನು, ಸರಿಯಾ? ಹ್ಞೂ ಹೋಗಪ್ಪ ಹೋಗು, ನೀನು ಬಟ್ಟೆ ಎಸ್ತಾಕ್ಬಿಟ್ಟು ಹೋಗು ಊಟ ಮಾಡೋಗು. ನಾನು ಅವತ್ತು ಕೆಲ್ಸಕ್ಕೆ ಹೋಗಿದ್ನಲ್ಲ, ರೊಕ್ಕ ಕೊಡಬೇಕು, ಹೋಗಿ ಕೇಳ್ಕೊಬರ್ತೀನಿ. ಒಂದು ಸಾವಿರ ರೂಪಾಯಿ ಕೊಡ್ತೀನಿ, ಹೆಂಗಾರ ಸುಮಾರಾಗಿರೋ ತಕೋ ಬಟ್ಟೆ. ಒಂದು ಐನೂರು ರೂಪಾಯಿ ಕೊಟ್ಟು ಒಂದು ಎಂಟನಾರು ಚಕ ತಕೋ. ಇನ್ನೂ ಒಂದು ಮುನ್ನೂರು ರೂಪಾಯಿಗೆ ಕೇಕೋ ಕೋಳಿಯೋ, ಇನ್ನೂ ಐನೂರು ರೂಪಾಯಿ ಮಿಕ್ತದೆ, ಎರಡನ್ನೂ ಹೆಂಗಾರ ಅಡ್ಜಸ್ಟ್ ಮಾಡ್ಬಿಡು. ಬೇಕಾದ್ರೆ ನಾವು ಉಂದರ್ ಸಿಕ್ಕಿಲ್ಲ, ಅವ್ರು ಬಂದವ್ರಿಗೆ ಕಳ್ಸಕ್ಕಾಯ್ತದೆ, ಸರಿಯಾ? ಹೆಂಗ ಅಡ್ಜಸ್ಟ್ ಮಾಡ್ಕವ ಇದೊಂದು ಸತಿ, ಆಮೇಲೆ ಬೇಕಾದ್ರೆ ಮುಂದಿನ ವರ್ಷಕ್ಕೆ ಜೋರಾಗಿ ಬರ್ತಡೆ ಮಾಡೋಕ್ಕಾಯ್ತದೆ. ನೀನು ಹೆದರ್ಕೋಬೇಡ. ಹಾಂ ಸರಿ ಮಗ? ಹಾಂ ಸರಿ ಅಮ್ಮ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.